ರಾಜೀನಾಮೆಗೆ ಪ್ರತಿಪಕ್ಷಗಳ ಹೋರಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಬಕಾರಿ ಸಚಿವ RB Timmapur ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಹೇಳ್ದಂಗೆ ರಾಜೀನಾಮೆ ನೀಡೋದಕ್ಕೆ ಆಗೋದಿಲ್ಲ, ಹಾಗೆ ರಾಜೀನಾಮೆ ಕೊಟ್ರೆ ಸರ್ಕಾರ ನಡೆಸಲು ಆಗುತ್ತಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಅವ್ರು ಹೇಳ್ತಾರೆ ಅಂತ ಹೇಳಿ ರಾಜೀನಾಮೆಯನ್ನು ಕೊಡೋದಕ್ಕಾಗತ್ತಾ? ಪ್ರಧಾನಿ ಹೆಸರು ಹೇಳ್ತಾರೆ, ಅವರು ರಾಜೀನಾಮೆಯನ್ನ ನೀಡ್ತಾರಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಯಾವುದೋ ಅಧಿಕಾರಿ ಮಾತನಾಡಿದ್ರೆ ಅದು ನಾನು ಮಾತನಾಡಿದಾಗೆ ಆಗುತ್ತಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ತಪ್ಪು ಮಾಡಿದ ಅಧಿಕಾರಿ ಶಿಕ್ಷೆಯನ್ನ ಅನುಭವಿಸ್ತಾರೆ, ನಾನು ಯಾಕೆ ರಾಜೀನಾಮೆಯನ್ನ ಕೊಡಬೇಕು? ಯಾವುದೋ ಅಧಿಕಾರಿ ಮಾತನಾಡಿದ್ರೆ ಅದಕ್ಕೆ ನಾನು ಮಾತನಾಡ್ದಂಗೆ ಆಗುತ್ತಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ.
ಅವ್ರು ಹೇಳ್ದಂಗೆಲ್ಲ ರಾಜೀನಾಮೆ ಕೊಟ್ಟರೆ ಸರ್ಕಾರ ನಡ್ಸೋಕ್ಕಾಗತ್ತೇನ? ಅವರೆಲ್ಲದೂ ರಾಜೀನಾಮೆ ಕೇಳ್ತಾರೆ, ಮುಖ್ಯಮಂತ್ರಿಗಳು ಕೊಡತ್ತಾರು, ಪ್ರಧಾನಮಂತ್ರಿಗಳು ಕೇಳ್ತಾರೆ, ಕೇಳಿದವ್ರಿಗೆಲ್ಲ ರಾಜೀನಾಮೆ ಕೊಡು. ಏನಿದೆ ಸಾಕ್ಷಿ ಪುರಾವೆ? ಇಂಥ ರಾಜಕೀಯ ಷಡ್ಯಂತ್ರ ರೂಪಿಸಿ ಸರ್ಕಾರದ್ದು ಹಾಗೂ ನನ್ನ ತೇಜೋವಧೆ ಮಾಡೋಕ್ಕೆ ನಾನು ಅವಕಾಶ ಕೊಡೋದಿಲ್ಲ. ಇದು ಭಾರಿ ತಪ್ಪು ಮಾಡ್ತಾ ಇದ್ದಾರೆ. ಎಲ್ಲೋ ಇವ್ರದ್ದು ಒತ್ತಡ ಇದ್ದಂಗೆ ಕಾಣುತ್ತೆ. ಆ ಒತ್ತಡದಿಂದ ಈ ರೀತಿ ಮಾಡ್ತಾ ಇದ್ದಾರೆ ಕಾಣುತ್ತೆ. ಅಂಥದ್ದೇನು ನಡೆದಿಲ್ಲ, ರಾಜೀನಾಮೆ ಕೊಡೋ ಪ್ರಮೇಯ ಇಲ್ಲ, ಅಂಥ ತಪ್ಪನ್ನು ಮಾಡಿಲ್ಲ, ಯಾವುದೇ ಸಾಕ್ಷಿ ಪುರಾವೆಗಳಿಲ್ಲ.
ಸರ್, ಯಾವ ರೀತಿಯ ಒತ್ತಡ, ಯಾರು ಒತ್ತಡ ಅಂತ?
ಯಾರು ಇಲ್ಲ ಅಸೆಂಬ್ಲಿ ಕೂತ್ಕೊಂಡಿದ್ದಾರಲ್ಲ, ಏನು ತಪ್ಪು ಮಾಡಿದ್ವಿ ಅಂತ ಕೇಳೋ ಕೊಡೋದು ಏನದು ಸಾಕ್ಷಿ? ಏನು ನಾನು ಮಾತಾಡಿದ್ದೀನ? ಯಾವುದೋ ಅಧಿಕಾರಿ ಮಾತಾಡಿದ ತಕ್ಷಣ ನಾನು ಮಾತಾಡಿದ್ದೇನೆ. ಇವೆಲ್ಲ ಆಡಿಯೋ ಗಿಡಿಯೋ ಎಲ್ಲ
ಸರ್, ಅಧಿಕಾರಿಗಳು ನಿಮ್ಮ ಸಂಬಂಧ ಬರಲ್ವಾ ಸರ್? ನಿಮ್ಮ ಅಧಿಕಾರಿಗಳು
ಅಧಿಕಾರಿಗಳು ಮಾಡಿದವ ಯಾವ ಮಾಡ್ತಾನೆ ಅವನು ಅನುಭವಿಸ್ತಾನೆ. ಯಾರ್ಯಾರ್ದು ಹೆಸರು, ನಿನ್ನ ಹೆಸರಲ್ಲಿ ದುಡ್ಡು ಕಲೆಕ್ಟ್ ಮಾಡಿದ್ರೆ ಏನು ಮಾಡ್ತೀಯ?
ಜವಾಬ್ದಾರಿ ಯಾರು? ಈಗ ನೀವು ಉಡಾಫೆ ಉತ್ತರ ಕೊಡಬಾರ್ದು ಸಚಿವರು ಸರ್.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ, ನೇರ ಸಂಪರ್ಕದಲ್ಲಿದ್ದಾರೆ. ಸ್ವಾಮಿ, ನೋಡಿ, ಈಗ ಇವತ್ತು ಕಲಾಪದ ಕೊನೆಯ ದಿನ. ಇವತ್ತು ಮನ್ರೇಗಾ ವಿಚಾರದ ಬಗ್ಗೆ ಚರ್ಚೆ ಆಗ್ಬೇಕಿತ್ತು, ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ರು. ಆದ್ರೆ ಮನ್ರೇಗಾ ವಿಚಾರವನ್ನ ಬಿಟ್ಟು ಇವತ್ತು RB Timmapur ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ jds ಮತ್ತೆ bjpಗಳು ಅಹೋರಾತ್ರಿ ಧರಣಿಯನ್ನ ಮಾಡಿದ್ದಲ್ಲದೆ ಇವತ್ತು ಕೂಡ ಕಲಾಪವನ್ನ ನಡೆಯೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಬಿಗಿಪಟ್ಟನ್ನ ಹಿಡಿದು ಕುತ್ಕೊಂಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷಾ ವಿಶೇಷ ಅಧಿವೇಶನ ಕರೆದಿರೋದು ಮನ್ರೇಗಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಣಯ ಖಂಡಿಸೋದಕ್ಕೆ. ಸಾಕಷ್ಟು ಆ ವಿಚಾರಗಳು ಕಾಂಗ್ರೆಸ್ ಹಾಗೂ ಆಡಳಿತ ಪಕ್ಷ ಕಾಂಗ್ರೆಸ್ ಹಾಗೂ ವಿಪಕ್ಷಗಳ ನಡುವೆ ನಡೆದಿರುವಂತದ್ದು ಮನ್ರೇಗಾ ಸಂಬಂಧಪಟ್ಟಂತೆ, ಅಂದ್ರೆ ಕೇಂದ್ರ ಸರ್ಕಾರದ VBG Ramji ಹೊಸ ಕಾಯ್ದೆ ಅನ್ವಯ ಅದನ್ನ ರದ್ದುಗೊಳಿಸಬೇಕು ಮತ್ತೆ ಮನ್ರೇಗಾ ಯೋಜನೆಯನ್ನ ಜಾರಿಗೆ ತರಬೇಕು ಅನ್ನೋದು ಕೂಡ ರಾಜ್ಯ ಸರ್ಕಾರ ಈಗಾಗಲೇ ಆಗ್ರಹಿಸಿರೋದು. ಜೊತೆಗೆ ಈ ವಿಶೇಷ ಅಧಿವೇಶನ ಸನ್ನಿವೇಶದಲ್ಲೂ ಕೂಡ ಅದರಲ್ಲೂ ಕೂಡ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ವಿಧಾನಸಭೆಯ ಅಧಿವೇಶನದಲ್ಲಿ ಮನ್ರೇಗಾ ವಿಚಾರವನ್ನ ಚರ್ಚಿಸಿ ನಿರ್ಣಯನ ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕಾಗಿರೋ ಪ್ರಮುಖ ಉದ್ದೇಶ ಅನ್ನೋದು ಕೂಡ ಈಗ ಸ್ಪಷ್ಟ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಆ ವಿಚಾರಕ್ಕೆ ಹೆಚ್ಚು ಮಹತ್ವ ಕೊಡದೆ ಅಬಕಾರಿ ಸಚಿವರ ರಾಜೀನಾಮೆಗೆ ಕೂಡ bjp ನಾಯಕರು ಹಾಗೂ jds ನಾಯಕರು ಪಟ್ಟಿಡ್ದಿರುವಂತದ್ದು. ಅಂದ್ರೆ ಒಟ್ಟಾರೆಯಾಗಿ ಅಬಕಾರಿ ಸಚಿವರ ಒಂದು ರಾಜೀನಾಮೆ ಕೊಡಲೇಬೇಕು, ಅವರ ಆಡಿಯೋ ಮಾತಾಡಿರುವಂತಹ ಒಂದು ದಾಖಲೆಗಳು ಸಿಕ್ಕಿದೆ, ಆದ್ರೂ ಸರ್ಕಾರ ಯಾಕೆ ಸೈಲೆಂಟ್ ಆಗಿದೆ ಅನ್ನೋದು ಕೂಡ ಈಗ ವಿಪಕ್ಷಗಳ ಒಂದು ಧರಣಿಗೆ ಪ್ರಮುಖ ಕಾರಣವಾಗಿರುವಂತದ್ದು. ಈಗ ನಿನ್ನೆ ಕೂಡ ಸದನದಲ್ಲಿ ಸಾಕಷ್ಟು ಚರ್ಚೆ ಆಯಿತು, ಸದನದ ಒಳಗೆ ಸದನದ ಹೊರಗೆ ಕೂಡ ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿದ್ರು bjp ಹಾಗೂ jds ನಾಯಕರು. ಒಟ್ಟಾರೆಯಾಗಿ ಅಬಕಾರಿ ಸಚಿವರು ರಾಜೀನಾಮೆ ಕೊಡಬೇಕು ಅನ್ನೋದು ಈಗ ಸ್ಪಷ್ಟ ನಿಲುವಿಗೆ ಬಂದಿರುವಂತದ್ದು. ನಿನ್ನೆ ಅಹೋರಾತ್ರಿಯನ್ನ ಧರಣಿ ನಡೆಸಿದ್ದಾರೆ. ಅಂದ್ರೆ ಇಡೀ ಸರ್ಕಾರ RB Timmapur ಅವರ ಒಂದು ಬೆನ್ನಿಗೆ ನಿಂತಿದೆ. ಹಾಗಾಗಿ ಇಡೀ ಸರ್ಕಾರ ಇದರ ಪ್ರಯೋಜನವನ್ನ ಪಡೆದಿದೆ. ಒಂದು ಕಡೆ ಅಸ್ಸಾಂನ ಚುನಾವಣೆ ಇದೆ, ಕೇರಳ ತಮಿಳುನಾಡು ಚುನಾವಣೆ ಇದೆ, ಹಾಗಾಗಿ ಹೈಕಮಾಂಡ್ಗೂ ಪಾಲು ಹೋಗ್ತಾ ಇದೆ. ಅಬಕಾರಿಯಲ್ಲಿ 6,000 ಕೋಟಿ ಭ್ರಷ್ಟಾಚಾರ ನಡೆದಿರೋದು ಆರೋಪ ಕೇಳಿ ಬರ್ತಾ ಇದೆ. ಇದರ ಎಲ್ಲರ ಪಾಲನ್ನ ಹೈಕಮಾಂಡ್ ನಾಯಕರು ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಚುನಾವಣೆ ನಡೆಸ್ತಾ ಇದೆ, ಚುನಾವಣೆಗಳು ಕೂಡ ಸಂದಾಯ ಆಗ್ತಾ ಇದೆ ಅನ್ನೋದು ಈಗ bjp ಹಾಗೂ jds ನಾಯಕರ ಆರೋಪ. ಈ ಹಿನ್ನೆಲೆಯಲ್ಲಿ ಅಂದ್ರೆ ನಮ್ಮ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಈಶ್ವರಪ್ಪನವರ ಮೇಲೆ ಆರೋಪ ಬಂದಾಗ ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟಿದ್ರು. ಹಾಗಾಗಿ ಈಗಲೂ ಕೂಡ RB Timmapur ಅವರು ರಾಜೀನಾಮೆ ಕೊಡಬೇಕು, ತನಿಖೆಯನ್ನು ಎದುರಿಸಬೇಕು. ಬರೀ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಅವರ ಮೇಲೆ ಕ್ರಮ ಕೈಗೊಂಡಿರೋದಲ್ಲ, ತಿಮ್ಮಾಪುರ ಅವರ ಮೇಲೆ ಕಾನೂನು ಕ್ರಮ ರೀತಿ ಒಂದು ಆ ಕ್ರಮ ಕೈಗೊಳ್ಳಬೇಕು, ತನಿಖೆ ಆಗ್ಬೇಕು, CM siddaramaiah ಅವರ ರಾಜೀನಾಮೆ ಪಡಿಬೇಕು ಅನ್ನೋದು ಪಟ್ಟು ಹಿಡಿದಿರುವಂತದ್ದು. ಅಂದ್ರೆ ಈ ಹಿಂದೆ ಕೂಡ ಸಚಿವ ಸ್ಥಾನದಲ್ಲಿ ಇದ್ದಂತಹ ಜಾರ್ಜ್ ಅವರು ತಮ್ಮ ಮೇಲೆ ಆರೋಪ ಕೇಳಿ ಬಂದಂತ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ಟಿದ್ರು. ಆರೋಪದಿಂದ ಏನು ಅವರ ಮೇಲೆ ನಿರಾಧಾರ ಆರೋಪ ಬಂತು, ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಆರೋಪಗಳು ಅವರ ಹೆಸರು ಬರಲಿಲ್ಲ. ಹಾಗಾಗಿ ಮತ್ತೆ ಅವರು ಸಚಿವ ಸ್ಥಾನಕ್ಕೆ ಬಂದ್ರು. ಹಾಗೆ ಇವರು ಕೂಡ ಮಾಡ್ಲಿ, ಅವರ ಆರೋಪ ಅವರ ಮೇಲೆ ಬಂದಿಲ್ಲ ಅಂದ್ಮೇಲೆ ಯಾಕೆ ಹೆದರ್ಕೋಬೇಕು, ರಾಜೀನಾಮೆ ಕೊಡಬೇಕು. ಅವರು ಹೇಳ್ತಾ ಇದ್ದಾರೆ ಅಂದ್ರೆ ನಾವು ಸಂಪೂರ್ಣವಾಗಿ ಇದರಲ್ಲಿ ಅಧಿಕಾರಿಗಳು ಮಾತ್ರ ಇರುವಂತದ್ದು, ನನ್ನ ಇದ್ರಲ್ಲಿ ಪಾತ್ರ ಇಲ್ಲ, ನನ್ನ ಹಾಗೂ ನನ್ನ ಮಗನ ಯಾವುದೇ ಪಾತ್ರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆಡಿಯೋ ಕ್ಲಿಪ್ಪಿಂಗ್ ಅಲ್ಲಿ ಇರುವಂತ ಒಂದು ಆಡಿಯೋ ಆದ್ರೆ ಸಂಪೂರ್ಣವಾಗಿ ಅಬಕಾರಿ ಸಚಿವರು ಹಾಗೂ ಅವರ ಮಗನ ಹೆಸರನ್ನು ಹೇಳಿರುವಂತದ್ದು. ಇದಕ್ಕಿಂತ ಸಾಕ್ಷಿ ಮತ್ತೇನು ಬೇಕು? ಸಿಎಂ ಹಾಗೂ ಸೇರಿದಂತೆ ಸಚಿವರು ಸಾಕ್ಷಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಇದಕ್ಕಿಂತ ಸಾಕ್ಷಿ ಮತ್ತೇನು ಬೇಕು ಎನ್ನುವುದು ಕೂಡ bjp ನಾಯಕರು ಪ್ರಶ್ನೆ ಮಾಡ್ತಾ ಇರುವಂತದ್ದು. ಇವತ್ತಿನ ಕೊನೆಯ ದಿನದ ಅಧಿವೇಶನ ಆಗಿರೋದ್ರಿಂದ ಅಧಿವೇಶನದಲ್ಲೂ ಸಹ ಮನ್ರೇಗಾ ಚರ್ಚೆ ಆಗ್ಬೇಕಿತ್ತು. ಮನ್ರೇಗಾ ಚರ್ಚೆ ಆಗಿದ್ದ ಮೊದಲೇ bjp ಹಾಗೂ jds ನಾಯಕರು ಸದನದ ಬಾವಿಗಿಳಿತಾರೆ. ಅಲ್ಲೂ ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ.
RB Timmapur ಅವರ ತಲೆದಂಡೆ ಆಗ್ಲೇಬೇಕು ಅನ್ನೋದು ಪಟ್ಟು ಹಿಡಿದಿರುವಂತದ್ದು.
ಓಕೆ,
ಒಟ್ಟಾರೆಯಾಗಿ ಸದನದ ಒಳಗೆ ಹಾಗೂ ಹೊರಗೆ ಸಚಿವರ ತಲೆದಂಡ ಆಗ್ಬೇಕು ಹಾಗೂ ಸಚಿವರ ರಾಜೀನಾಮೆ ಪಡಿಬೇಕು ಅನ್ನೋದು ಕೂಡ ಈಗ bjp ನಾಯಕರು ಹಾಗೂ jds ನಾಯಕರು ಜಂಟಿಯಾಗಿ ಹೋರಾಟ ಮಾಡ್ತಿರೋಂಥದ್ದು ನಿರೀಕ್ಷಾ.
ಈಗ ನೋಡಿ, bjpಗರು ಆರೋಪವನ್ನ ಮಾಡ್ತಾ ಇದ್ದಾರೆ, ಎಲ್ಲಾ ಸಾಕ್ಷಿಗಳನ್ನು ಕೂಡ ಕೊಟ್ಟಿದ್ದೇವೆ, ಎಲ್ಲಾ ಸಾಕ್ಷಿಗಳನ್ನ ಕೊಟ್ಟರೂ ಸಹ ಸರ್ಕಾರ ಇದ್ರ ಬಗ್ಗೆ ಕ್ಯಾರಂತಿಲ್ಲ, ಹಗುರವಾಗಿ ತೆಗೆದುಕೊಳ್ತಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಸರ್ಕಾರ ಸಚಿವರನ್ನ ಸೇವ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ಯಾ? ಯಾಕಂತ ಹೇಳಿದ್ರೆ ಈಗ RB Timmapur ಅವರು ಕೂಡ ಸಿಎಂ ಜೊತೆ ಮಾತುಕತೆಯನ್ನ ಮಾಡಿ ಬಂದಿದ್ದಾರೆ, ಎಲ್ಲಾ ಸಾಕ್ಷಿಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ bjp ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಸರ್ಕಾರ ಯಾಕೆ ನಿರ್ಲಕ್ಷ್ಯವನ್ನ ತೋರ್ತಾ ಇರೋದಾ ಅಥವಾ ಏನ್ ಕತೆ ಅಂತ?
ನಿರೀಕ್ಷೆ ಒಂದು ಕಡೆ ಕಾಂಗ್ರೆಸ್ ನಾಯಕರು ಸೇರಿದಂತೆ cm siddaramaiah ಸ್ಪಷ್ಟವಾದ ಉತ್ತರವನ್ನು ಕೊಟ್ಟಿರುವಂತದ್ದು. ಅಂದ್ರೆ ಅಧಿಕಾರಿಗಳ ಮೇಲೆ ನಾವು ಕ್ರಮ ಕೈಗೊಂಡಿದ್ದೇವೆ, ತನಿಖೆ ಆಗ್ಲಿ, ತನಿಖೆ ಬಳಿಕ ನಾವು ಸರ್ಕಾರ ಮುಂದೆ ಏನ್ ಮಾಡಬೇಕು ಅನ್ನೋದು ಕೂಡ ಯೋಚನೆ ಮಾಡ್ತೀವಿ ಅನ್ನೋದಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಇವತ್ತು cm siddaramaiah ಸಚಿವರಾದಂತ RB Timmapur ಅವರ ಭೇಟಿ ಮಾಡಿದ್ರು. ಸುಮಾರು 20ರಿಂದ 25 ನಿಮಿಷಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ಆದ್ರೆ ತಿಮ್ಮಾಪುರ ಅವರು ಹೇಳ್ತಾ ಇರುವಂತದ್ದು, ನಾನು ಇದರಲ್ಲಿ ನನ್ನ ಪಾತ್ರ ಏನಿದೆ, ನಾನು ಯಾಕೆ ರಾಜೀನಾಮೆ ಕೊಡಬೇಕು, ವಿಪಕ್ಷಗಳು ಕೇಳಿದ ತಕ್ಷಣ ನಾನು ರಾಜೀನಾಮೆ ಕೊಡಬೇಕಾ ಎಂಬ ವಿಚಾರವನ್ನ ಹೇಳ್ತಾ ಇರುವಂತದ್ದು. ಅಂದ್ರೆ ಆಡಿಯೋ ಕ್ಲಿಪ್ಪಂಗಲ್ಲಿ ಅಧಿಕಾರಿಗಳು ಮಾತನಾಡಿದ್ದಾರೆ, ಅವರ ಮೇಲೆ ಕ್ರಮ ಕೈಗೊಂಡಿದ್ದೇವೆ, ಅವರ ಮೇಲೆ ತನಿಖೆಗೆ ಮಾಡ್ತಾ ಇದ್ದೀವಿ. ಆದ್ರೂ ಸಹ ನಿರಾಧಾರ ಏನು ಆರೋಪ ನನ್ನ ಮೇಲೆ ಬರ್ತಾ ಇರೋದ್ರಿಂದ, ಆರೋಪ ನನ್ನ ಮೇಲೆ ಹೇಳಿ ನನ್ನ ಹೆಸರು ಹಾಗೂ ನನ್ನ ಮಗನ ಹೆಸರನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಧಿಕಾರಿಗಳು, ಹಾಗಾಗಿ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತಿದೀವಿ. ವಿಪಕ್ಷಗಳು ರಾಜೀನಾಮೆ ಕೇಳಿದ ತಕ್ಷಣ ನಾನು ಕೊಡ್ಬೇಕಾ? ಈ ಹಿಂದೆ ಅವರ ಸರ್ಕಾರದಲ್ಲಿ ಅಂದ್ರೆ bjp ಸರ್ಕಾರದಲ್ಲಿ ಇದ್ದಾಗಲೂ ಕೂಡ ಸಾಕಷ್ಟು ಸಚಿವರ ಮೇಲೆ ಆರೋಪಗಳು ಕೇಳಿ ಬಂದಿದ್ವು, ಅವರೆಲ್ಲ ರಾಜೀನಾಮೆ ಕೊಟ್ಟಿದ್ರ ಎಂಬ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಈ ಹಿಂದೆ ಸಚಿವ ಸ್ಥಾನಕ್ಕೆ ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟಿದ್ರು, ಅದು ಬೇರೆ ವಿಚಾರ, ಅದು ಬೇರೆ ಪ್ರಕರಣ. ಇದು ನನ್ನ ಮೇಲೆ ಆರೋಪ ಬಂದಿರೋದು, ನಾನು ಇದರಲ್ಲಿ ಪಾತ್ರನಾಗಿಲ್ಲ, ಆದ್ರೆ ಆಡಿಯೋ ಮಾತ್ರ ಹೊರ ಬಂದಿರೋದು, ಸಂಬಂಧಪಟ್ಟಂತೆ ಅಧಿಕಾರಿಗಳು ನನ್ನ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಹಾಗಾಗಿ ನಾನು ಯಾಕೆ ರಾಜೀನಾಮೆ ಕೊಡಬೇಕು ಅನ್ನೋದು ಕೂಡ RB Timmapur ಅವರ ಒಂದು ಪ್ರಶ್ನೆ. ಒಟ್ಟಾರೆಯಾಗಿ bjp ಹಾಗೂ jds ನಾಯಕರು ಸಾಕಷ್ಟು ಹೋರಾಟವನ್ನ ಮಾಡ್ತಾರೆ.
Okay
ಒಂದು ಕಡೆ ಹೋರಾಟ, ಮತ್ತೊಂದು ಕಡೆ ಅವರ ರಾಜೀನಾಮೆಗೆ ಪಟ್ಟು ಹಿಡಿದಿರುವಂತದ್ದು. ಹೀಗಾಗಿ ಯಾವಾಗ ಸದನದ ಒಳಗೆ ಹೊರಗೆ ಹೋರಾಟ ಹೆಚ್ಚಾಯಿತು, ಆ ಸಮಯದಲ್ಲಿ ಈಗ ಅದಕ್ಕೆ ಸಂಬಂಧಪಟ್ಟಂತೆ cm siddaramaiah ಭೇಟಿ ಮಾಡಿ ಸ್ಪಷ್ಟನೆಯನ್ನು ಕೊಟ್ಟಿರುವಂತದ್ದು. ಆ ವಿಚಾರಕ್ಕೂ ಸಂಬಂಧಪಟ್ಟಂತೆ ನಾನು cm siddaramaiah ಯಾವ ವಿಚಾರವನ್ನು ಕೇಳಿಲ್ಲ, ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವಿಚಾರವನ್ನು ಕೇಳಿಲ್ಲ, ನಾನು ಕೂಡ ಏನು ಹೇಳಿಲ್ಲ ಅನ್ನೋದು ಕೂಡ RV Timmapur ಅವರು ಸ್ಪಷ್ಟನೆ ಕೊಟ್ಟಿರುವಂತದ್ದು.
okay
ಒಟ್ಟಾರೆ ಇವತ್ತು ಸದನದ ಕೊನೆಯ ದಿನ, ಸದನದ ಒಳಗೆ ಹೊರಗೆ ನಾವು ಹೋರಾಟ ಮಾಡ್ತೀವಿ ಅನ್ನೋದು ಕೂಡ bjp ಹಾಗೂ jds ನಾಯಕರ ಒಂದು ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ RV Timmapur ಅವರ ರಾಜೀನಾಮೆ ಆಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು ನಿರೀಕ್ಷೆ.
okay, thank you Swami ನಿಮ್ಮೆಲ್ಲ ಮಾಹಿತಿಗಾಗಿ.